ಗಾಡಿನ ನಲ್ಲ ಹಚ್ಚಿದ್ದೀನಿ ರೀ, ನಂಗೆ ಗೊತ್ತಿರಲಿಲ್ಲ. ಸೊ ಆ ಕಡೆ ಹಚ್ಬಾರ್ದಂತ ಎಲ್ಲರೂ ಈ ಕಡೆ ಹಚ್ಚಾರ, ಈ ಕಡೆ ಪಾರ್ಕಿಂಗ್ ಮಾಡ್ರಿ ಅಂತೇಳು ಹೇಳಿದ್ರು. ಸೊ ಹಾಗಾಗಿ ಇಲ್ಲಿ ನಾನು ಗಾಡಿ ಹಚ್ಚಿ ನೋಡ್ರಿ. ಅದ್ರ ಎದುರುಗಡೆ ಇಲ್ಲಿ S B I A T M ಅದ ನೋಡ್ರಿ. ಪಿಲ್ಲು ಅಲ್ಲಿ ನಿಂತಾನ. ಸೊ ನಿಂದ್ರಿಸಿ ಈ ಕಡೆ ಮತ್ತೆ ಗಾಡಿ ಹಚ್ಚಕ್ಕೆ ಬಂದೆ ನಾನು. ಸೊ ಇವಾಗ ನೋಡ್ರಿ, ಇನ್ನು ಪೇರೆಂಟ್ಸ್ ಒಬ್ಬೊಬ್ರು ಬರಾಕತ್ತಾರ. ಏ ಬಾ ಪಿಲ್ಲು, ಏ ದಮ್ ದಮ್ ನಡ್ಬಾರ್ಕ. ಹ್ಞೂ ಬಾ ನಡಿ ಹೋಗೋಣ ದಿದಿ ಸಾಲ್ಯಾಗ. ಹಾಂ ಹಾಂ ಏನು ಮಾಡ್ತಿ?
मी तिथे घसरगुंडी खेळते. मी तिथे घसरगुंडी खेळते.
ಗಸರ್ಗುಂಡಿ. ಅಯ್ಯಯ್ಯ ಗಸರ್ಗುಂಡಿ.
दीदी खेळले.
ಹೋಗಂಬರ್ರಿ ಸಾಲಿ ಒಳಗೆ. ಹ್ಞೂ ಗಪ್ರಿ.
आपण शाळा सुटलं आपण शाळा सुटल्यावर पाणीपुरी खायला जाऊ प्लीज.
पप्पा नको म्हणले पे गाडीमध्ये पेट्रोल नाही आहे. हां मागव बरं तिथं बघू. मग आताच आहे की घरात जाऊ म्हणा. येतो का?
जाऊ ना आता खायला.
खायला नको घरात. बॅग घेऊन ये. चल सगळं लेकरू जायला लागले की. ए पिलो घेऊन ये. ನೋಡ್ರಿಪ್ಪ ಫ್ರೆಂಡ್ಸ, ಮಗಳೂ ಕೂಡ ಅಗಳ ಸಾಲಿಲಿಂತ ಬಂದಳ್ರಿ. ಆಕಿ ಬಂದಾದ್ಮ್ಯಾಗ ನೋಡ್ರಿ ಎಷ್ಟೊತ್ತನ ಹೋಮ್ವರ್ಕ್ ಮಾಡಿದ್ಲು. ಹೋಮ್ವರ್ಕ್ ಮಾಡಿದಾದ್ಮ್ಯಾಗ ಈಗ ಸ್ನ್ಯಾಕ್ಸ್ ಬೇಡಿದ್ಲು. ಸೊ ಹಾಗಾಗಿ ಮೊನ್ನೆ ಮಮ್ಮಿ ಅಂತ ಕೊಟ್ಟಿದ್ರು ನೋಡ್ರಿ ಮೆಕ್ಕೆಕಾಯಿ ಚಿಪ್ಸ್, ಅವನ್ನ ನಾನು ಎಣ್ಣೆ ಫ್ರೈ ಮಾಡಿ ಒಂಚೂರು ಉಪ್ಪು ಮತ್ತು ಖಾರ ಉದ್ರಿಸ್ಕೊಟ್ಟಿನಿ. ತಿನ್ನಕತ್ತಾರ ನೋಡ್ರಿ.
हाय.
ಅದು ಮನೆ ಯಜಮಾನ್
हाय फ्रेंड.
ಮೊನ್ನೆ ಯಜಮಾನ್ರು ವಾಸ್ ತೊಗೊಂಬಂದಿದ್ರಲ್ರಿ, ಅದ್ರದ್ದು ಏನು ಬ್ಯಾಗ್ ಅದ್ಲ ಅದನ್ನು ಕಡಿ ಕೊಟ್ಟಿನಿ. ಮಕ್ಳು ಅದ್ರಾಗ ಆಟ ಆಡಕತ್ತಾರ ಏನರ ಏನರ ತುಂಬ್ಕೊಂಡು. ಸೊ ವಾಚು ಒಳಗಡೆ ಇಟ್ಟಿನಿ ರೀ, ವಾಚಿನ ಬಾಕ್ಸ್ನಾಗ ಹಾಕಿ. ಸೊ ಸ್ನ್ಯಾಕ್ಸ್ ತಿನ್ನತ್ತಾರ ಮಕ್ಕಳು. ನಾನು ಇನ್ನೂ ಒಂದು ವಿಡಿಯೋನ ಎಡಿಟಿಂಗ್ ಮಾಡ್ಬೇಕ್ರಿ. ಸೊ ಮಗಳು ಇಷ್ಟೊತ್ತನ ಹೋಮ್ವರ್ಕ್ ಮಾಡಿದ್ಲು. ಆಕಿಂದ ಕೆಲಸ ಆಕಿ ಮಾಡಿದ್ಲು, ನನ್ನ ಕೆಲಸ ನಾ ಮಾಡೀನಿ. ಏನಪ್ಪ ಅಂತಂದ್ರೆ, ಏ ಪಿಲ್ಲು ಅಲ್ಲಿ ಬ್ಲೌಸ್ ತೊಗೊಂಬಾರ ಅಪ್ಪಾಜಿ. ಏ ಅಪ್ಪಾಜಿ ಅಲ್ಲಿ ಬ್ಲೌಸ್ ಐತ್ಲತ್ತ ಇನ್ನ ಹೊಲ್ದಿದ್ದು. ಹಾಂ ದೋನುದೆ ಹಾಂ ಮಾಡಬಾರ್ದ. ಒಂದು ಹೇಳಿದ್ರು ಒಂದೇ ಮಾಡ್ಬೇಕು, ಇಪ್ಪತ್ತು ಮಾಡಬಾರ್ದು. ಇದನ್ನು ಮೊನ್ನೆನೇ ಹೊಲ್ದಿ ನಾನು. ಸೊ ಒಂದು ಅವ್ರು ಅಳತಿ ಕೊಟ್ಟಿದ್ರು ನೋಡ್ರಿ ಬ್ಲೌಸಿಗೆ. ಅವ್ರು ಅಳತಿ ಕೊಟ್ಟಿದ್ಕಿನ ನಾವು ಅಲ್ಲಿ ಜಂಪರ ನಾನು ಸ್ವಲ್ಪ ಕಟ್ಟಿಂಗ್ ಮಾಡೋದ್ರಾಗ ನನಗೆ ಗೊತ್ತಾಯ್ತು. ಅದು ಜಂಪರ್ ನೋಡಿದ್ರೆ ನಾನು ಸರಿಗ ಸರಿ ಕುಂಡಿರ್ತದೆ ಇಲ್ಲ ಅಂತೇಳಿ ನನಗೆ ಯಾಕೋ ಡೌಟ್ ಬ ಹ್ಞೂ ಯಾಕೋ ಒಂಥರ ಅಂದ್ರೆ ಅನ್ಸಿತ್ತು ನನಗೆ ಅದು ಸೇಪ್ ಸರಿಯಾಗಿ ಕುಂದ್ರಂಗಿಲ್ಲ ಅಂತೇಳಿ ನಾನು ನನ್ನ ಕಟ್ಟಿಂಗ್ದೊಳಗೆ ನಾನು ಕಟ್ ಮಾಡ್ಕೊಂಡೀನಿ.
ತಗೊಳ್ಳ. ತಗೋ.
ಬಟ್ ಅವ್ರು ಅಳತಿ ಕೊಟ್ಟಿದ್ಕಿನ್ನ ಇದು ಮಸ್ತಾಗಿ ಕುಂತೈತಿ, ಮೊನ್ನೆನೇ ಹೇಳೀನಿ. ಸೊ ಹಾಗಾಗಿ ಅವ್ರು ಅಳತಿ ಕೊಟ್ಟಿದ್ದ ಜಂಪರ ಒಯ್ದ್ರು ಅವರು, ಇದನ್ನು ನೋಡಿ ಇದೇ ಅಳತಿಲೇನೆ ಕಟ್ ಮಾಡಂದರು.
ನಮ್ಮ ಮಮ್ಮಿಗೂ ಗೊತ್ತೆ.
ಸೊ ಹಾಗಾಗಿ ಇದು ಜಂಪರ್ ರೀ, ಇದು ಭಾಳ ಜೀವ ತಿಂದ್ಬಿಡ್ತ್ರಿಪ್ಪ. ಯಾಕನ ಒಂದೊಂದು ಹಿಂಗೆ ಆಗ್ಬಿಡ್ತಾವ್ರಿ ಫ್ರೆಂಡ್ಸ.
त्याच्यामध्ये मोठे, त्याच्यामध्ये छोटा आहे.
ಚಲೋತ್ನ್ಯಾಗ ಬಂದು ಅಂದ್ರೆ ಬಂದೇ ಬಿಡ್ತಾವೆ.
हे बघ बाबा,
ಇರ್ಲಿಕ್ಕಪ್ಪ ಅಂತಂದ್ರೆ ಅದು ಕೇಸ್ ಬಾಮಿನ ಹೋಗಿತ್ತು, ಮತ್ತು ಅದೆಲ್ಲ ಮೊನ್ನೆನೇ ಹೇಳಿ ನಿಮಗೆ ಆ ಥರ ಜೀವ ತಿಂತು.
त्याच्यामध्ये मोठा आहे, छोटा आहे, छोटा आहे.
ಹಂಗಾಗಿ ನಾನು ಅದ್ರ ಕಡೆ ಟಚ್ಚೇ ಮಾಡಿಲ್ಲ ಮಷಿನ್ ಕಡೆ. ಸೊ ಇವತ್ತೇನೈತೆ ನೋಡ್ರಿ, ಇದನ್ನು ಆ್ಯಕ್ಚುಲಿ ನಾನು ಹೊರಗಡೆ ಕಟ್ಟಿಗೆ ಒಲೆ ಹಚ್ಬೇಕಂತ ಅಂದ್ಕೊಂಡಿದ್ದೆ. ಮಧ್ಯಾಹ್ನ ಹಚ್ಚಿದ್ರೆ ಸಿಕ್ಕಾಪಟ್ಟೆ ಗಾಳಿತ್ತು, ಈಗ ಕಟ್ಟಿಗೆ ಒಲೆ ಹಚ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ಇದನ್ನು ಎಷ್ಟು ದಿನ ಆಯ್ತು ರೀ ಕಟ್ ಮಾಡಿನೇ ಇಟ್ಟು.
ए बाबा, नाही बाबा,
ಸೊ ಹಾಗಾಗಿ ಹೊಲ್ದ್ರಾಯ್ತು ಅಂತೇಳಿ ಯಾಕೋ ಒಂಚೂರು ಅರ್ಬಿ ಹಿಡಿಯಕತ್ತೈತದು, ಮತ್ತು ಅದ್ರ ಪ್ಲೇಟ್ ಗೀಟ್ ಏನ ಹೋಗಿರ್ಬೇಕೇನ ಅಂತೇಳಿ ಎಲ್ಲ ನೋಡಿದೆ.
मला दिसायलंय काय? इथून दिसायला लागलं, अजून दिसायला लागलं, अजून अजून अजून
ಬಟ್ ನನಗೂ ಅಷ್ಟು ಬರಲಿಲ್ಲ. ಆದ್ರೆ ಹೊಲಿಗೆ ಸೊ ಸ್ವಲ್ಪ ಚ ಅಂದ್ರೆ ಚಂದ ಬೀಳಕತ್ತಾವ, ಆದ್ರೆ ಹಿಡಿಯಕತ್ತದ ರೀ, ಅರ್ಬಿ ಹಿಡಿಯಕತ್ತದ, ಹಿಂಗೆ ಮುದ್ದೆಯಾಗಿ ಮುದ್ದೆಯಾಗಿ ಬರಕತ್ತದ.
इकडं करा जरा हात. मला इथून दिसायला लागलं.
ಮತ್ತು ಸುದಿ ಚೇಂಜ್ ಮಾಡಿದೆ. ಮೊನ್ನೆನೇ ಹೊಸದು ಹಾಕಿನದು ಹಾಕಿದ್ಮ್ಯಾಗ ಏನೂ ಹೊಲ್ದೇ ಇಲ್ಲ, ಅಷ್ಟೇ ನೋಡಿದೆ ಹೊಲ್ಗೆ ಬೀಳ್ತಾವಿಲ್ಲ ಅಂತೇಳಿ.
ए बाबा, ए मम्मी, चीटिंग करायला बघ ती.
ಮತ್ತು ಚೇಂಜ್ ಮಾಡೀನಿ ಹೊಲಿಗೆ.
त्याच्यामध्ये त्याच्यामध्ये छोटा आहे.
ಹೊಲಿಗೆ ನೋಡ್ರಿ ಚಂದಾಗಿ ಬೀಳಕತ್ತಾವ, ನೋಡ್ತಿರ್ಬೋದು ನೀವು ಇಲ್ಲಿ ಬೀಳ್ತಾವ.
पहिल्यापासून
ಆದ್ರೆ ಅರ್ಬಿನ ಈ ಥರ ಹಿಡ್ಕೊಂಡಂಗೆ,
त्याच्यामध्ये मोठा, त्याच्यामध्ये छोटा आहे.
बाबा, तू चिटिंग करायला पहिल्यापासून तू धरलेल्या हातामध्ये धरायला लागला.
ಅರ್ಬಿ ಹಿಡ್ಕೊಂಡಂಗೆ ಈಗ ಜಗ್ಗಿ ಹಿಡ್ಕೊಂಡಂಗೆ ಬೀಳಕತ್ತಾವ. ಗೋಟದು ಎಲ್ಲ ಚಂದ ಬಂದಾವ ರೀ.
त्याच्यामध्ये मोठा आहे.
ಎಲ್ಲ ತೆಗಿತೀನಿ ಇದನ್ನ ಒಂಚೂರು ಕಟ್ ಕಟ್ ಮಾಡ್ಬೇಕು ಇವನ್ನೆಲ್ಲ ನಡ್ಬರ್ಕ.
अरे हे म्हणलं होतं. ए नाही नाही नाही, म्हणले की त्याच्या हातामध्ये छोटाच आहे, त्यामध्ये मोठा आहे.
ಸೊ ಅದೇ ಅದು ಹೇಳಿದ್ನೆಲ್ಲ, ಅರ್ಬಿ ಹಿಡ್ದಂಗೆ ಅನ್ಸಕತ್ತದ.
आयो.
ಸೊ ಪರವಾಗಿಲ್ಲ, ಕರೆಕ್ಟ್ ಮೈಮ್ಯಾಗ ಕೂತಪ್ಪ ಅಂತಂದ್ರೆ ಒಂದು ಇಸ್ತ್ರಿ ಒಂದು ಸರಿ ಇಸ್ತ್ರಿ ಹೊಡಿ ಒಡ ಹೊಡಿಬೇಕು ಅಂದ್ರೆ ಮಸ್ತ್ ಕುಂಡಿರ್ತಾವ.
त्याच्यामध्ये थोडासा मोठा आहे आणि छोटा आहे, मोठा आहे.
ಏನೇ ನಾವು ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡಿದ್ರು ಇಸ್ತ್ರಿ ಒಡ ಇಸ್ತ್ರಿ ಹೊಡೆದ್ರೆ ಅದ್ರೊಳಗೆ ಅದು ಮುಚ್ಚೋಗುತ್ತೆ ಅಂತ ಹೇಳ್ತಾರೆ ರೀ.
कसं काय मोठा पहिल्यापासून.
ಮೊದಲ ಮೇನ ಅದೇ ಬೇಕು.
चीटिंग
ಏನಪ್ಪ ಏನೋ ಹೇಳಕ್ಕೆ ಹೋಗಿನ್ರಿ, ಯಾಕೋ ಇತ್ತೀಚೆಗೆ ಒಂಚೂರು ಭಾಳ ಅಂದ್ರೆ ಭಾಳ ತಲೆಯಾಗ ಏನಾದರೂ ವಿಚಾರ ಇದ್ದಾಗ ಮೈಂಡ್ನಲ್ಲೊಂದು ಮತ್ತು ಮನ್ಸಿನ್ಯಾಗೊಂದು ಮಾತಿನ್ಯಾಗೊಂದು ಆಗಾನ ತಲೆನೇ ಓಡಂಗಿಲ್ಲ ರೀ.
चीटिंग. नाही नाही नाही, पहिल्यापासून तू चीटिंग करायला बघा.
ನಾವು ಒಂದೊಂದು ಸರಿ ಏನು ಮಾತಾಡ್ತೀವೋ ಏನು ವಿಚಾರ ಮಾಡ್ತೀವೋ ಗೊತ್ತಾಗಂಗಿಲ್ಲ. ದಯವಿಟ್ಟು ಎಲ್ಲಾದರೂ ಆ ಥರ ನಿಮಗೆ ಕಪ್ ಆ ಥರ ಕಂಡು ಬಂದಿದ್ದು ಕಂಡು ಬಂದಿದ್ರೆ ದಯವಿಟ್ಟು ಇಗ್ನೋರ್ ಮಾಡಿರಿ.
गेला रे. चीटिंग चीटिंग चीटिंग.
ಮತ್ತು ಅದನ್ನು ನನಗೆ ಒಳ್ಳೆ ಕಮೆಂಟ್ ಮೂಲಕನೂ ಕೂಡ ತಿಳಿಸ್ರಿ. ಸೊ ಯಾಕೋ ಒಂಚೂರು ಯಾಕೋ ಸ್ಟ್ರೆಸ್ ಆದಂಗೆ ಆಕತ್ಬಿಟ್ಟದ.
पहिल्यापासून पहिल्यापासून.
ಭಾಳ ಇರ್ತಾವ್ರಿ ಎಲ್ಲರ ಜೀವನದೊಳಗೂ, ಎಲ್ಲ ರೀತಿಯಿಂದನೂ ಕೂಡ ಸಮಸ್ಯೆಗಳು ಇದ್ದೇ ಇರ್ತಾವ.
त्याच्या हातामध्ये जास्त आहे, त्याच्या हातामध्ये कमी आहे.
ನನಗೂ ಅದೇ ಥರ ಅದಾವ. ನನಗೊಂದು ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಸಿಕ್ಕೈತಿ, ಸಣ್ಣ ಪುಟ್ಟ ವಿಷಯಗಳು ನನಗೆ ಹೇಳ್ಕೊಬೇಕನ್ಸಿದ್ರೆ ಹೇಳ್ಕೊತೀನಿ, ಇಲ್ಲ ಅಂತಂದ್ರೆ ಇಲ್ಲ.
हा,
ಬಟ್ ಅದು ಒಂದೊಂದು ಸರಿ ಈಗ ಎಲ್ಲನೂ ಕೂಡ ಮಾತಾಡಿ ಒಬ್ರ ಹತ್ರ ಹೊರಗಡೆ ಹಾಕಿದ್ರೆ ಮೈಂಡು ರಿಲ್ಯಾಕ್ಸ್ ಆಗ್ತದೆ, ಮನಸ್ಸು ರಿಲ್ಯಾಕ್ಸ್ ಆಗ್ತದೆ.
त्याच्या हाता त्याच्या हातामध्ये जास्त आहे, त्याच्या हातामध्ये कमी आहे.
ಏನಾಗ್ಬಿಡ್ತೈತಪ್ಪ ಅಂತಂದ್ರೆ ಹೇಳ್ಕೊಳಕ್ಕೂ ಆಗಲ್ಲ, ಬಿಡೋಕ್ಕೂ ಆಗಲ್ಲ. ಹೇಳಿದ್ರೆ ಎಲ್ಲಿ ನಾವು ಎಲ್ಲರ ದೃಷ್ಟಿಯಿಂದ ಕೀಳರಿಮೆ ಆಗ್ತೀವೋ ಅಂತ ಅನ್ನಿಸ್ತದ.
त्याच्या हातामध्ये मोठा आहे, त्याच्या हातात थोडा आहे.
ಹೇಳದೇನೆ ಹೋದ್ರೆ ಮನಸ್ಸಿನಲ್ಲಿ ಇಟ್ಕೊಂಡು ಭಾಳಷ್ಟು
पहिल्यापासून कर, पहिल्यापासून कर.
ಇದೇ ಥರ ನೋಡ್ರಿ ಹಿಂಗೆ ಆಗ್ತದೆ. ಏನೋ ಮಾತಾಡೋಕೆ ಹೋಗ್ತೀವಿ, ಏನೋ ಮಾಡ್ತೀವಿ, ಏನೋ ಒಂದು ವಸ್ತು ತರಕ್ಕೆ ಹೋಗ್ತೀನಿ ಹೊರಗೆ, ಏನು ತರಕ್ಕೆ ಬಂದಿನಪ್ಪ ಅಂತ ಕೇಸಿ ಒಳ್ಳೆ ಒಳಗೆ ಬರ್ತೀನಿ, ಮತ್ತೆ ವಿಚಾರ ಮಾಡ್ತೀನಿ, ಅವ ನೆನಪಾಗ ನಾ ಮತ್ತೆ ಹೋಗ್ತೀನಿ. ಇದೇ ಥರ ಆಗ್ತಿರ್ತಾವ. ಸೊ ಇವಾಗ ಸಂಜೆ ಮಾಡಿ ಅಡ್ಗೆ ಏನರ ಮಾಡ್ತೀನಿ ರೀ. ಇಲ್ಲಿ ನೋಡ್ರಿ, ನಾನೀಗ ರಸ ಬಟಾಟೆ ಸಾರು ಮಾಡಿ ನೋಡ್ರಿ. ಅಂದ್ರೆ ಶೇಂಗಾ ಸಾರನ್ನೇ ಮಾಡಿ ಅದಕ್ಕೆ ಬಟಾಟೆನ ಹೋಳಾಕೀನಿ. ಇದು ಅನ್ನಕ್ಕೂ ಆಗುತ್ತೆ, ರೊಟ್ಟಿಗೂ ಆಗುತ್ತೆ, ಚಪಾತಿಗೂ ಆಗುತ್ತೆ, ಎಲ್ಲದಕ್ಕೂ ಆಗ್ತದೆ. ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟು ಮಸ್ತಾಗಿ ಸಾರು ಕುದಿಯಕತ್ತದ. ಕುದ್ದು ಸಣ್ಣ ಉರಿ ಇಟ್ಟು ಕುದಿಸಿದ್ವಪ್ಪ ಅಂತಂದ್ರೆ ಕುದ್ದು ಎಣ್ಣೆ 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 ಮ್ಯಾಲ ತೇಲ್ತದ್ರಿ ಅದು. ಹಾಗಾಗಿ ಸಾರು ಟೇಸ್ಟ್ ಆಗ್ತದೆ. ಈ ಕಡೆಗೆ ಹಾಲು ಕೂಡ ಕಾದು ನೋಡ್ರಿ, ಸ್ವಲ್ಪ ಇದು ಹಾಲು ಹಾಲು ಕಾದು. ಇಲ್ಲಿ ನೋಡ್ರಿ ಸಜ್ಕ ಮಾಡಿ ಎರಡು ಬೌಲ್ದಾಗ ಮಕ್ಕಳಿಗೆ ಹಾಕಿಟ್ಟಿ ನಾನು ಈ ಸದ್ಯಕ್ಕೆ. ಹಿಂದಲೇ ಸುಡು ಸುಡು ಸಜ್ಕಕ್ಕೆ ಹಾಲು ಹಾಕಿದ್ರೆ ಒಡಿತದ ಹಾಲು. ಸುಡ ಸಜ್ಕಕ್ಕೆ ಸ್ವಲ್ಪ ಲೇಟ್ ಮಾಡಿ ಹಾಕ್ಬೇಕು ಹಾಲು. ಹಿಂದಲೇ ಹಾಕ್ಬಿಟ್ಟವಪ್ಪ ಅಂತಂದ್ರೆ ಒಡೆ ಚಾನ್ಸ್ ಭಾಳ ಇರ್ತದೆ. ಸೊ ಹಾಗಾಗಿ ಈಗ ಅದನ್ನು ಕಾಸ್ತೀನಿ. ಇಲ್ಲಿ ನೋಡ್ರಿ ಒಂಚೂರು ಐತಿ, ಇದ್ರಾಗ ಒಂಚೂರು ನಮ್ಮ ಯಜಮಾನ್ರಿಗೆ, ಒಂಚೂರು ನನಗೆ ನೋಡ್ರಿ. ಈ ರಾತ್ರಿ ಊಟಕ್ಕೆ ಸಜ್ಜಕ ಅನ್ನ ಸಾರು ಮೆಂತ್ಯ ಪಲ್ಯ ಸೋಸಿಟ್ಟಿದ್ದೆ ಐತಿ. ನಾನು ಫ್ರಿಜ್ನಾಗ ಇಡಲಿಲ್ಲ, ಸ್ವಲ್ಪ ಉಳ್ದೈತಿ. ಮಧ್ಯಾಹ್ನದ್ದು ಒಂಚೂರು ಚೌಳಿಕಾಯಿ ಪಲ್ಯನೂ ಐತ್ರಿ. ಹಿಂಗೆ ಚಪಾತಿ ಅದಾವು. ಅನ್ನ ನೋಡ್ರಿ ಮಧ್ಯಾಹ್ನ ನಾನು ಭಾಳ ಉಂಡಿಲ್ಲ, ಸೊ ಹಾಗಾಗಿ ಹಾಗೆ ಉಳ್ಕೊಂಡೈತೆ ಅದು. ಈಗೇನೈತಿ ನಾನು ಇಷ್ಟ ಮಾಡಿ ನೋಡ್ರಿ, ಸಜ್ಜಕ ಮಾಡೀನಿ ಮತ್ತು ಸಾರು ಮಾಡೀನಿ ನೋಡ್ರಿ. ಇಲ್ಲಿನ ಎರಡು ರೊಟ್ಟಿ ಅದಾವು. ಸೊ ಹಂಗಾಗಿ ಈಗ ಒಂದು ಎರಡು ಮೂರು ಚಪಾತಿ ಅದಾವು. ಈಗ ಮಕ್ಕಳಿಗೆ ಒಂಚೂರು ಸಜ್ಜಕ.
ಈಗ ನಂದು ಎಂತ ಚಂದ ಇಷ್ಟ ಐತಿ.
ಏನು ಮಾಡಿದಿ? ಏನದ?
ನನ್ನ ಬೋಟ್.
ಬೋಟ ಹಂಗೆ ಮಾಡ್ತಾರನ. ಈಗ ನೋಡ್ರಿ ಸಾರಾಗಿ ಮಸ್ತ್ ಕುದಿಯಕತ್ತೈತಿ. ಇವು ಬಟಾಟೆ ಅದಾವಲ್ಲ, ಇನ್ನೊಂದು ಚೂರು ಕುದಿಬೇಕ್ರಿ ಇವು. ಈ ಥರ ಕೈಯಾಡ್ಸ್ಕೊಂತ ಇದ್ರಪ್ಪ ಅಂತಂದ್ರೆ ಏನೋ ಒಂಥರ ರುಚಿ ಸಾರು. ಹ್ಞೂ ಇವಾಗ ಹಾಲನ್ನು ಕಾದಾವ್ರಿ ಮಗ ಮಕ್ಕಳಿಗೆ. ಈ ಬೌಲ್ದಾಗ ಒಂಚೂರು ಹಾಲು ಮತ್ತೊಂಚೂರು ತುಪ್ಪನೂ ಹಾಕಿದ್ನಪ್ಪ ಅಂದ್ರೆ ಊಟ ಮಾಡ್ತಾರ್ರಿ ಅವರು. ಇನ್ನು ನಮ್ಮ ಯಜಮಾನ್ರು ಬಂದಿಲ್ಲ. ಮಕ್ಕಳು ಯಜಮಾನ್ರು ಬಂದ್ರೆ ಸ್ವಲ್ಪ ಮಾತು ಕೇಳಂಗಿಲ್ಲ ರೀ ಅವರು, ಊಟ ಮಾಡು ಊಟ ಮಾಡು ಅಂತೇಳಿ. ಹಾಗಾಗಿ ಒಂದೊಂದು ಸರಿಗೆ ಲಘುಟಿನ ಉಣ್ಸಿ ಬಿಡ್ತೀನಿ ನಾನು. ಮತ್ತು ಇಲ್ಲಿಗೆ ನಾ ಬೇಸ್ಕೋಬೇಕಾಗ್ತದೆ. ನಂದೇನು ಎಲ್ಲರೂ ಒನ್ ಟೈಮ್ ಫ್ಯಾಮಿಲಿ ಜೊತೆಗೆ ಟೈಮ್ ಕೊಟ್ಕೊಂಡು ರಾತ್ರಿ ನಿವಾಂತ ಇರ್ತದೆ, ಊಟ ಮಾಡಿದ್ರೆ ಐತಂತ ನಾನು. ಆದ್ರೆ ಅವರು ಬೈದ ಬಿಡ್ತಾರೆ.
ಎಷ್ಟು ಲೇಟ್ ಮಾಡಿ ಬರ್ತಾರಂದ್ರೆ ಇತ್ತೀಚೆಗೆ ಒಟ್ಟು ನನಗಂತೂ ಪೇಷನ್ಸೇ ಉಳಿಯವಲ್ತ್ರಿ. ಒಂಥರ ಸಿಟ್ಟು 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 ಬರಾಕತ್ಬಿಟ್ಟದ. ಬರೀ ಇದೇ ಥರ ಆದ್ರೆ ಹೆಂಗಪ್ಪ ಅನ್ನಂಗೆ ಅನ್ಸಿಬಿಡ್ತದೆ. ಚೂರು ಲಘು ಬಂದ್ರೆ ಪರವಾಗಿಲ್ಲ ರೀ, ಫುಲ್ ಲೇಟ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಉಂಡಿದ್ದು ಏನದು ಮೈಗೆ ಹತ್ಲಾರ್ದಂಗೆ ಆಗ್ಬಿಡ್ತದೆ ನೋಡ್ರಿ. ಊಟ ಮಾಡ್ಕೋತ ಕೂತಾರ ನೋಡ್ರಿ. ಅವ್ರದ್ದು ಊಟ ಆಗ್ತದೆ ಈಗ ಸದ್ಯಕ್ಕೆ. ಮ್ಯಾಗ ಒಂಚೂರು ಅನ್ನ ಸಾರು ಉಣ್ತಾರ ಸಜ್ಕ ಉಂಡು. ನಂದು ಇನ್ನೂ ಒಂದು ಒಂದು ವೀಡಿಯೋ ಎಡಿಟಿಂಗ್ ಮಾಡಿ ಇಟ್ಕೊಂಡಿನಿ ರೀ. ಇನ್ನೊಂದು ವೀಡಿಯೋ ಎಡಿಟಿಂಗ್ ಮಾಡೋದೈತಿ. ಆ ಬ್ಲೌಸಿಗೂ ಕೂಡ ಹುಕ್ ಹಚ್ಚೋದೈತಿ. ನೋಡೋಣ, ಯಜಮಾನ್ರು ಇನ್ನೂ ಬರ್ಲಿಕ್ಕಪ್ಪ ಅಂತಂದ್ರೆ ಆ ಬ್ಲೌಸಿಗೂ ಕೂಡ ಹುಕ್ ಹಚ್ಚಿ ಇಟ್ಬಿಡ್ತೀನಿ. ಮೊದಲು ಎಡಿಟಿಂಗ್ ಮಾಡಿಕೊಂಡು ಅದನ್ನ ಎಕ್ಸ್ಪೋರ್ಟ್ ಮಾಡಕ್ಕೆ ಇಡ್ತೀನಿ, ಗ್ಯಾಲರಿ ಸೇವ್ ಮಾಡೋಕೆ. ಇನ್ನೊಂಚೂರು ಟೈಮ್ ಉಳ್ದೇ ಉಳ್ತೈತಿ. ಸೊ ಆ ಗ್ಯಾಪ್ನಾಗ ಇನ್ನೂ ಯಜಮಾನ್ರು ಬರ್ಲಿಕ್ಕಂದ್ರೆ ಅದಿಷ್ಟು ಮಾಡ್ತೀನಿ. ಸೊ ಅದೊಂದು ಕೆಲಸ ಫಿನಿಶಿಂಗ್ ಆಗ್ತದೆ. ಮತ್ತು ಇನ್ನೂ ಮೂರು ಬ್ಲೌಸ್ ಅದಾವೆ, ಅವನು ಕಟ್ ಮಾಡಿ ಇಡಬೇಕು. ಒಂದೇ ದಿನ ಕೂತ್ರೂ ಆಗಲ್ಲ ರೀ, ಕಂಡಪಟ್ಟಿ ಕೆಲಸ ಇರ್ತಾವೆ ನನಗೂ. ಎಡಿಟಿಂಗ್ ಕೆಲಸ, ಇವು ವಿಡಿಯೋ ಚಂತನ ಇಟ್ಟಿಟ್ಟು ವಿಡಿಯೋ ಮಾಡೋದು, ಇದಿಷ್ಟು ಹೊರಗಡೆ ಅದು ಸ್ವಚ್ಛ ಮಾಡ್ಕೊಳೋದು, ಮನೆ ಕೆಲಸ, ಮಕ್ಕಳನ್ನ ಹಿಡ್ಕೊಳೋದು, ಹಿಂಗಾಗಿ ರಗಡ್ ರಗಡ್ ಆಗ್ಬಿಡ್ತು ಅಡಿಗೆ. ಅದ್ರ ಜೊತೆಗೆ ಸುಸ್ತಾದಂಗೆ ಆಗ್ಬಿಟ್ಟೈತಿ ಈಗಂತೂ ನನಗೆ ಸದ್ಯಕ್ಕೆ. ಓಕೆ ರೀ, ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೂ ಬಾಯ್.